ನೈಸರ್ಗಿಕ ಸಂಪತ್ತು ಎಂಬ ವಾಸ್ತವದ ಅರಿವು ನನಗಿದೆ.
ಸಂಪತ್ತು ಎಂಬ ವಾಸ್ತವದ ಅರಿವು ನನಗಿದೆ. ಉತ್ತಮ ಮಣ್ಣಿನ ಆರೋಗ್ಯದಿಂದ ಉತ್ತಮ ಮಾನವ ಆರೋಗ್ಯವು ಉತ್ತಮವಾಗಿರುತ್ತದೆ.
ಉತ್ತಮ ಮಣ್ಣಿನ ಆರೋಗ್ಯದಿಂದ ಉತ್ತಮ ಮಾನವ ಆರೋಗ್ಯವು ಉತ್ತಮವಾಗಿರುತ್ತದೆ.
ಕಳೆದ ಒಂದು ದಶಕದಲ್ಲಿ ಮಣ್ಣಿನ ಆರೋಗ್ಯವು ಗಂಭೀರವಾಗಿ ಕ್ಷೀಣಿಸುತ್ತಿರುವುದು ಕಳವಳಕಾರಿ ವಿಷಯವಾಗಿದೆ.
ಕಳೆದ ಒಂದು ದಶಕದಲ್ಲಿ ಮಣ್ಣಿನ ಆರೋಗ್ಯವು ಗಂಭೀರವಾಗಿ ಕ್ಷೀಣಿಸುತ್ತಿರುವುದು ಕಳವಳಕಾರಿ ವಿಷಯವಾಗಿದೆ.
ಭಾರತದ ಪ್ರಜೆಯಾಗಿ ಮಣ್ಣಿನ ಆರೋಗ್ಯವನ್ನು ಸುಧಾರಿಸಲು ಸಾಧ್ಯವಿರುವ ಎಲ್ಲ ಪ್ರಯತ್ನಗಳನ್ನು ಮಾಡುವುದು ನನ್ನ ಕರ್ತವ್ಯವಾಗಿದೆ.
ಭಾರತದ ಪ್ರಜೆಯಾಗಿ ಮಣ್ಣಿನ ಆರೋಗ್ಯವನ್ನು ಸುಧಾರಿಸಲು ಸಾಧ್ಯವಿರುವ ಎಲ್ಲ ಪ್ರಯತ್ನಗಳನ್ನು ಮಾಡುವುದು ನನ್ನ ಕರ್ತವ್ಯವಾಗಿದೆ.
ಇದರಿಂದ ಮುಂಬರುವ ವರ್ಷಗಳಲ್ಲಿ ಮಣ್ಣು ಉತ್ಪಾದನೆಗೆ ಯೋಗ್ಯವಾಗಿ ಉಳಿಯುತ್ತದೆ ಮತ್ತು ನಮ್ಮ ಜೀವನದ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರುತ್ತದೆ.
ಇದರಿಂದ ಮುಂಬರುವ ವರ್ಷಗಳಲ್ಲಿ ಮಣ್ಣು ಉತ್ಪಾದನೆಗೆ ಯೋಗ್ಯವಾಗಿ ಉಳಿಯುತ್ತದೆ ಮತ್ತು ನಮ್ಮ ಜೀವನದ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರುತ್ತದೆ.
ನನ್ನ ಹತ್ತಿರದವರು, ಆತ್ಮೀಯರು ಹಾಗೂ ರೈತರಲ್ಲಿ ಮಣ್ಣಿನ ಆರೋಗ್ಯದ ಬಗ್ಗೆ ಇರುವ ಅರಿವನ್ನು ಸುಧಾರಿಸುವುದಾಗಿ ನಾನು ಪ್ರತಿಜ್ಞೆ ಮಾಡುತ್ತೇನೆ.
ನನ್ನ ಹತ್ತಿರದವರು, ಆತ್ಮೀಯರು ಹಾಗೂ ರೈತರಲ್ಲಿ ಮಣ್ಣಿನ ಆರೋಗ್ಯದ ಬಗ್ಗೆ ಇರುವ ಅರಿವನ್ನು ಸುಧಾರಿಸುವುದಾಗಿ ನಾನು ಪ್ರತಿಜ್ಞೆ ಮಾಡುತ್ತೇನೆ.
ನಾನು ಮಣ್ಣಿನ ವಿವೇಚನಾರಹಿತ ಶೋಷಣೆಯನ್ನು ವಿರೋಧಿಸುತ್ತೇನೆ ಮತ್ತು ಅದನ್ನು ವಿರೋಧಿಸಲು ಇತರರಿಗೂ ತಿಳಿಸುತ್ತೇನೆ.
ನಾನು ಮಣ್ಣಿನ ವಿವೇಚನಾರಹಿತ ಶೋಷಣೆಯನ್ನು ವಿರೋಧಿಸುತ್ತೇನೆ ಮತ್ತು ಅದನ್ನು ವಿರೋಧಿಸಲು ಇತರರಿಗೂ ತಿಳಿಸುತ್ತೇನೆ.
ನಾನು ನನ್ನ ಗ್ರಾಮ ಮತ್ತು ಹತ್ತಿರದ ಗ್ರಾಮಗಳಲ್ಲಿ ಕನಿಷ್ಠ 10 ರೈತರಿಗೆ ನಿಯತಕಾಲಿಕವಾಗಿ ಮಣ್ಣು ಪರೀಕ್ಷೆ ಮಾಡಿಸಲು ಹಾಗೂ ಮಣ್ಣು ಆರೋಗ್ಯ ನಿರ್ವಹಣಾ ಕ್ರಮಗಳನ್ನು ಮಣ್ಣು ಆರೋಗ್ಯ ಕಾರ್ಡಿನ ಶಿಫಾರಸ್ಸಿನ ಅನ್ವಯ ಅಳವಡಿಸಿಕೊಳ್ಳಲು ಪ್ರೋತ್ಸಾಹಿಸುತ್ತೇನೆ.
ನಾನು ನನ್ನ ಗ್ರಾಮ ಮತ್ತು ಹತ್ತಿರದ ಗ್ರಾಮಗಳಲ್ಲಿ ಕನಿಷ್ಠ 10 ರೈತರಿಗೆ ನಿಯತಕಾಲಿಕವಾಗಿ ಮಣ್ಣು ಪರೀಕ್ಷೆ ಮಾಡಿಸಲು ಹಾಗೂ ಮಣ್ಣು ಆರೋಗ್ಯ ನಿರ್ವಹಣಾ ಕ್ರಮಗಳನ್ನು ಮಣ್ಣು ಆರೋಗ್ಯ ಕಾರ್ಡಿನ ಶಿಫಾರಸ್ಸಿನ ಅನ್ವಯ ಅಳವಡಿಸಿಕೊಳ್ಳಲು ಪ್ರೋತ್ಸಾಹಿಸುತ್ತೇನೆ.
ಜೈ ಹಿಂದ್, ಜೈ.